ಗಿಡಗಳನ್ನು ಅಡಿಟ್ ಮಾಡ್ಬೇಕು, ಅದಕ್ಕೆ ಹೊಂದಾಣಿಕೆ ಮಾಡ್ಬೇಕಂದ್ರೆ, ಆ ಜೀವಾಮೃತಕ್ಕೆ ಹೊಂದ್ಕೋಬೇಕಂತಂದ್ರೆ ಪ್ರಾರಂಭದಾಗ ವಾರಕ್ಕೊಂದ್ಸಲ ಜೀವಾಮೃತನ ನೀವು ಭೂಮಿಗೆ ಕನಿಷ್ಠ ಪಕ್ಷ 100 ml ನಿಮ್ಮ ಸಾಮರ್ಥ್ಯದ ಅನುಗುಣವಾಗಿ ಬ್ಯಾರಲ್ ಹಾಕ್ರಿ, ಏನು ಸಮಸ್ಯೆ ಆಗಲ್ಲ ಸರ್.
ಹ್ಞೂ ಹ್ಞೂ
ಕನಿಷ್ಠ ಪಕ್ಷ 1 ಲೀಟರಿಂದ 2 ಲೀಟರ್ ಹಾಕ್ರಿ ಸರ್.
ಹ್ಞೂ
ವಾರಕ್ಕೊಂದ್ಸಲ ಹಾಕ್ಬೇಕು 3 ತಿಂಗಳ ತನಕ.
ಹ್ಞೂ
ಆಮೇಲೆ 3 ತಿಂಗಳವರೆಗೂ ಇದು ಜೀವಾಮೃತ ಏನು ದ್ರಾವಣ ತಯಾರು ಮಾಡ್ಕೊಂಡಿರ್ತೀವಲ್ಲ, ಪ್ರಾರಂಭದಾಗ ಅದು ಡೋಸು ಏರ್ಸ್ಕೊಂತ ಹೋಗ್ಬೇಕು ಸರ್.
ಹ್ಞೂ ಹ್ಞೂ
ಅಂದ್ರೆ ಫಸ್ಟಿಗೆ 2 ಲೀಟರ್ ಜೀವಾಮೃತ, 18 ಲೀಟರ್ ನೀರು, 20 ಲೀಟರ್ ಟ್ಯಾಂಕ್ ಬರ್ತಾವ್ರಿ ಈಗ.
ಹ್ಞೂ ಹ್ಞೂ ಸರ್.
ಆಮೇಲೆ ಎರಡನೇ ಸಿಂಪಡಣೆ ಏನು ಮಾಡ್ತೀವಿ ನೋಡ್ರಿ, 4 ಲೀಟರ್ ಜೀವಾಮೃತ, 16 ಲೀಟರ್ ನೀರು ಹಾಕಬೇಕು.
ಹ್ಞೂ
ಹಿಂಗೆ ಏರ್ಸಿ ನೀರು ಕಮ್ಮಿ ಮಾಡ್ತಾ ಹೋಗ್ಬೇಕು ರೀ, ಜೀವಾಮೃತ ಜಾಸ್ತಿ ಮಾಡ್ತಾ ಹೋಗ್ಬೇಕು.
ಹ್ಞೂ
ಅಂದ್ರೆ ಹೆಚ್ಚು ಕಡಿಮೆ 3 ತಿಂಗಳಕ್ಕೆ ಅದು ಮುಗಿತಿದ್ರೆ ಅದ್ರ ಕೋರ್ಸ್.
ಹ್ಞೂ
ಆಮೇಲೆ ಏನೈತಿ, ನೀವು ಪ್ರತಿ ತಿಂಗ್ಳಕ್ಕೆ ಒಂದ್ಸಲ 1 ಲೀಟರ್ ಜೀವಾಮೃತ ಭೂಮಿಗೆ ಕೊಡ್ರಿ, 2 ಲೀಟರ್ ಜೀವಾಮೃತನ ನಮ್ಮ ಪಂಪಿಗೆ ಹಾಕ್ಕೊಂಡು ಉಳಿದಿದ್ದ ನೀರು ಹಾಕಿ ಸ್ಪ್ರೇ ಮಾಡಿದ್ರೆ ಸಾಕು, ನಿಮ್ಮ ಗಿಡ ದಷ್ಟಪುಷ್ಟವಾಗಿ ಬೆಳೆದ್ಬಿಡ್ತದೆ.
ಹ್ಞೂ ಹ್ಞೂ
ಅದೇ ನಿಮ್ಗೆ 3 ತಿಂಗಳು ಈ ಥರ ಮಾಡಿಬಿಟ್ರೆ ನಿಮ್ಮ ಗಿಡ ಬೆಳವಣಿಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸರ್, ಆ ಥರ ಬೆಳೀತದೆ ರೀ.
ಹಾಂ ಸರ್.
ಆಮೇಲೆ ಸಂಪೂರ್ಣ 2 ತಿಂಗಳವರೆಗೂ ಅದನ್ನು ಬೆಳೆಸ್ಕೋಬೇಕು.
ಹ್ಞೂ
ಬೆಳೆಸ್ಕೊಂಡ್ಮೇಲೆ ನಾವೇನು ಮಾಡಾಕತ್ತೀವಿ ಅಂತಂದ್ರೆ, ನಾವು 2 ವರ್ಷ ಕಂಪ್ಲೀಟ್ ಆದ ತಕ್ಷಣ ಹೆಚ್ಚು ಕಡಿಮೆ ನಮ್ಮ ಗಿಡದ ಬೊಡ್ಡೆ 1.5 ಇಂಚು ದಪ್ಪ ಬಂದಿರ್ತದೆ.
ಹ್ಞೂ ಹಾಂ ಸರ್.
ಸ್ವಲ್ಪ ಚೆನ್ನಾಗಿ ಬೆಳೆಸಿದ್ರೆ 2 ಇಂಚಿನ ತನಕ ದಪ್ಪ ಬರ್ತದೆ. ಆವಾಗ ಒಂದು ಸಣ್ಣ ಮೊಳೆ ತೊಗೊತೀವಿ.
ಹಾಂ
ನಮ್ಮ ಬೊಡ್ಡೆ ಬಗಾನ 2 ಇಂಚ್ ಇತ್ತಂದ್ರೆ ಒಂದು 1.5 ಇಂಚಿನ ಮೊಳೆ ತೊಗೊತೀವಿ.
ಹ್ಞೂ.
ಆ ಮೊಳೆಯನ್ನ ನಾವು ಭೂಮಿಯಿಂದ 4 ಇಂಚ್ ಬಿಡ್ತೀವಿ.
ಈಗ ಭೂಮಿಂದ್ರ ಹೆಸ್ರ ಗಿಡ ಅಗಿಬೇಕಂತ ತಳಗದ.
ಇದು ಅಗಿ ಬರ್ರಿ ಸರ್, ಈಗ ಬರ್ರಿ ಸರ್ ತೋರಿಸ್ತೀನಿ.
ಇಲ್ಲ ಇಲ್ಲ, ಅಷ್ಟೇ ಇರ್ಬೇಕ್ರಿ ಅದು. ನಮ್ ಕೈ ಆಡ್ಬೇಕಲ್ರಿ ಅದಕ್ಕೆ.
ಇದು ಈ ಗಿಡ ಇದು
ಹಾಂ ಸರ್.
ನಮ್ ಕೈ ಆಡ್ತಂದ್ರೆ ಅದಕ್ಕೆ ಮಳಿ ಬಿಡಾಕ್ ಬರ್ತದೆ.
ಈಗ ಆಲ್ರೆಡಿ ಇದು 1.75 ಇಂಚು ಬಂದದ್ರಿ ದಪ್ಪ.
ಹ್ಞೂ
ಈ ಗಿಡಕ್ಕೆ ಏನೈತೆ ಸರ್, ಇಂತಲ್ಲಿ ಮಳೆ ಹೊಡಿಬೇಕು ಏನ್ರಿ, ಇಲ್ಲಿ ಬಡ್ಡಿ ಬಿಟ್ಟು ಇಲ್ಲಿಗೆ ಮಳೆ ಹೊಡಿಬೇಕು.
ಹ್ಞೂ ಹ್ಞೂ. ಈಗ ಹೊಡೆದೇವಲ್ಲ ಸರ್ ಈಗ?
ಇವೆಲ್ಲ ಕೊಡಿದೀವಿ ಸರ್. ಇಲ್ಲಿ ಹೊಡೆದಪ್ಪ ಅಂದ್ರೆ ಏನಾಗ್ತದೆ, 20-25 ದಿನದಾಗ ನಿಮ್ಗೆ ಅಲ್ಲಿಂದ ಇಲ್ಲಿಂದ ಹೂ ಕಾಣ್ಲಿಕ್ಕೆ ಶುರು ಆಗ್ಬಿಡುತ್ತೆ.
ಹ್ಞೂ ಹ್ಞೂ.
ಎರಡನೇ ವರ್ಷಕ್ಕನೇ.
ಎರಡನೇ ವರ್ಷಕ್ಕೆ ಸರ್.
ಹಾಂ ಹಾಂ ಎರಡನೇ ವರ್ಷಕ್ಕೆ ನಿಮ್ಗೆ ಎಷ್ಟು ಕಾಯಿ ಬಿಡ್ತದ ಅಂದ್ರೆ ಮಿನಿಮಮ್ 100ರಿಂದ 500 ತನಕ ಕಾಯಿ ಲಾಸ್ಟ್ ಸರ್ ಅಷ್ಟು ಬರ್ತದೆ ಎರಡನೇ ವರ್ಷ ಒಂದು
ಹ್ಞೂ ಸರ್. ಹ್ಞೂ ಹಾಂ
ಅದ್ರ ಮಳೆ ಹೊಡಿಯೋದಕ್ಕೆ ಏನಾರ ಸೀಸನ್ ಐತೆ ಸರ್?
ಕ್ರಾಪ್. ಸೀಸನ್ ಇನ್ನೇನಿಲ್ಲ, ನಾವು ಮಳೆಗಾಲದಾಗ ಹೊಡಿತೀವಿ ಸರ್.
ಹಾಂ.
ಮಳೆಗಾಲದಾಗ ಹೊಡಿ.
ಮಳೆಗಾಲದಾಗ ಹೊಡೆದ್ರೆ ನಮ್ಗೆ 2 ಕ್ರಾಪಿಗೂ ಅನುಕೂಲ ಆಗ್ತದೆ ಸರ್ ಅದು.
ಹ್ಞೂ
ಏನು ಯಾವ್ದು ಈಗ ದೊಡ್ಡ ಗಿಡಗಳು ಆಗ್ಯಾವ ನೋಡ್ರಿ, ಈಗ ನಾವು ಈ ಮಳೆ ಮುಗಿಯೋದ್ರೊಳಗಾಗಿ ನಾವು ಹೊಡ್ಕೊಂಡ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಸಾಧ್ಯ ಆದಷ್ಟು ಮೊದಲನೇ ಹೊಳಿಗೆ ಹೊಡೆದ್ಬಿಟ್ರೆ ನಮ್ಗೆ ಇನ್ನೂ ಅನುಕೂಲ.
ನೀವು ತಾಮ್ರಕ್ಕಿಂತ ಅದನ್ನ
ನಾವು ತಾಮ್ರದ ಹೊಡೆಯೋದಿಲ್ಲ ಸರ್, ಕಬ್ಬಿಣದ ಮಳೆ ಹೊಡಿತೀವಿ ಸರ್.
ಏನ್ ಕಾರಣ ಏನು?
ನನಗೆ ಹಿಂದಗಡೆ ಕೆಲವು ಅನುಭವಿಕರು ಹೇಳಿದರು.
ಅಲ್ಲ, ಅಂದ್ರೆ ಏನು ಅಂದ್ರೆ ನಿಮ್ಗೇನ್ ಕಂಡು ಬಂದಿದ್ದೇನು?
ಹಾಂ, ನನಗೆ ಹೂವು ಮತ್ತು ನಾನು ಇದನ್ನು ಮಾಡಿದ್ದು ಯಾವಾಗ ಅಂತಂದರೆ, ನಮ್ಮ ಹೊಲದಾಗ ತೆಂಗಿನ ಮರಗಳಿದ್ವು.
ಹ್ಞೂ.
ಅವಾಗ 2001-2ರೊಳಗೆ ಒಂದು ಲೇಖನ ಪತ್ರಿಕೆ ಒಳಗೆ ಬಂತು ಸರ್, ಪ್ರಜಾವಾಣಿ ಪತ್ರಿಕೆ ಕೃಷಿ ದರ್ಶನ ಅಂತ ಬಂತು. ಅವಾಗ ಒಬ್ಬ ರೈತರು ಏನು ಮಾಡಿದರು, ತೆಂಗಿನ ಮರಗಳಿಗೆ ಬಡ್ಡಿಗೆ ಮಳೆ ಹೊಡೆದ್ರೆ ನುಸಿ ಹತೋಟಿ ಮಾಡ್ಬೋದು ಅಂತ ಹೇಳಿದರು.
ಅದೇ ತಾಮ್ರದ ಮಳಿ ಹೊಡ್ರಿ ಅಂತಾರ ಅದಕ್ಕೆ.
ನನಗೆ ಅವಾಗ ಕೆಬ್ಬಣದ ಮಳೆ ಅಂತ ಪೇಪರ್ನಾಗ ಬಂದಿತ್ತು, ಈಗ 2001 ಪೇಪರ್ ಅದು, ಕೃಷಿ ದರ್ಶನ ಪ್ರಜಾವಾಣಿ ಪತ್ರಿಕೆ ಅದು.
ಹಾ ಹಾ ಹಾ.
ಆ ಡೇಟು ತಾರೀಕು ಜಾಸ್ತಿ ಇಲ್ಲ. ಅದನ್ನೇನು ಮಾಡಿದ್ ನಾನು, ನಮ್ಮ 150 ತೆಂಗಿನ ಮರ ಇದ್ವು ಆ ಸಂದರ್ಭದೊಳಗೆ, ನಮ್ಮ ಗಿಡಗಳಿಗೆ ಹೊಡೆಯೋಣ ಅಂತ ನಾನು ಒಂದು ಸ್ವಲ್ಪ ಮಳೆ ತೊಗೊಂಡು ಬಂದಿದ್ದೆ. ತೊಗೊಂಬಂದಾಗ ನಮ್ಮದು ಅಷ್ಟೊತ್ತಿಗೆ ನಿಂಬೆ ನಾಟಿ ಮಾಡಿದ್ವಿ ನಾವು, ಆಗಲೇ 3 ವರ್ಷದ ಗಿಡ ಆಗಿದ್ವು ಸರ್. ನಮ್ದು ಇನ್ನೂ ಯುವಕರು ನಾವು ಅವಾಗ 25, 20, 27, 28 ವರ್ಷ ಇರಬಹುದು. ಅವಾಗ ಈ ಯುವಕರು ಹೊಡೆದ್ರೆ ಏನಾಗ್ಬೋದು ಅಂತ ಒಂದು ಪರೀಕ್ಷಾ ದೃಷ್ಟಿಯಿಂದ ಒಂದು 10 ಗಿಡಕ್ಕೆ ಹೊಡೆದಿದ್ದೆ. ನನಗೆ ಆ ವರ್ಷ ಏನು ಅನಿಸ್ತು, ಆ ಇಳುವರಿ ಸ್ವಲ್ಪ ಜಾಸ್ತಿ ಕಾಣಿಸ್ತು ನನಗೆ.
ನನಗೆ ಈ ತೆಂಗಿನ ಮರಗಳಿಗೂ ಹೊಡೆದೆ, ಬಟ್ ನುಸಿ ಹತೋಟಿ ಕಂಟ್ರೋಲಿಗೆ ಬರಲಿಲ್ಲ.
ಅವಾಗ ನುಸಿ ಇತ್ತು 2001ರಾಗ.
ಹಾಂ, ನುಸಿ ಇತ್ತು ಸರ್. ಏನು ಎಲ್ಲ ಅಂಟು ಬರ್ತಿದ್ವು ಸರ್.
ಹ್ಞೂ.
ಏನು ಈ ತೆಂಗಿನ ಮರಗಳಿಗೆ ಹೊಡೆದಾಗ ಅದೇ ನುಸಿ ಬರಲಿಲ್ಲ, ಹತೋಟಿ ಆಗಲಿಲ್ಲ. ಅವಾಗ ನಾ ಏನು ಮಾಡಿದೆ, ಈ ನಮ್ಮ ನಿಂಬೆ ಗಿಡಗಳಿಗೆ ಒಂದು 10 ಗಿಡಕ್ಕೆ ಹೊಡೆದಿದ್ದೆ. ಸ್ವಲ್ಪ ಇಳುವರಿ ಜಾಸ್ತಿ ಅನಿಸ್ತು ನನಗೆ. ಏನು ಜಾಸ್ತಿ, ಯಾಕಂದ್ರೆ ನಾನು ಸಂಪೂರ್ಣ ನನ್ನ ಹೊಲದಾಗ ಜೀವನ ನಂದು. ನಾನು ಅಲ್ಲೇ ಮನೆ ಮಾಡ್ಕೊಂಡಿದ್ದವನು, ಯಾವಾಗಲೂ ಗಿಡದ ಜೊತೆಗೆ ಬರ್ತಿರ್ತಿದ್ದೆ. ಏನೋ ಜಾಸ್ತಿ ಕಾಣಿಸುತ್ತಂತ ಮುಂದಿನ ಸಲ.
ಆದ್ರೆ ಇದು ಪಾಳೇಕರ್ ಮೆಥಡ್ನ್ಯಾಗ ಬರಲ್ಲ, ಯಾಕಂದ್ರೆ ಇದು ಜೀವಾಮೃತದ ಟೆಕ್ನಿಕ್ ಅವ್ರದ್ದು, ಈ ಮಳೆದು ನಿಮ್ಮ ಸ್ವಂತ ಅನುಭವ.
ಇಲ್ಲ, ಪಾಳೇಕರ್ನವ್ರ ಮೆಥಡ್ ಅಲ್ಲ ಇದು. ಹಾಂ, ಜೀವಾಮೃತದ ಟೆಕ್ನಿಕ್ ಅವ್ರದ್ದು, ಮಳೆದು ನಮ್ಮ ಸ್ವಂತ ಅನುಭವ. ಆಮೇಲೆ ನಾನು ಸ್ವಂತ ಅನುಭವ ಅಂತ ಅನ್ನಲ್ರಿ, ಬೇರೆ ಬೇರೆ ಹಿಂದೆಗಡೆ ಈಗ ಗೊತ್ತಾಗ್ತದೆ, ಭಾಳಷ್ಟು ಜನ ಇದನ್ನು ಉಪಯೋಗ ಮಾಡಿ ನೋಡ್ಯಾರ.
ಹ್ಞೂ ಸರ್.
ಏನ್ರಿ, ಅವಾಗ ಮಾಧ್ಯಮಗಳು ಇರಲಿಲ್ಲ, ಯಾರೂ ಬಳಕೆಗೆ ಬರಲಿಲ್ಲ. ಈಗ ಮಾಧ್ಯಮಗಳಿದ್ದೀವಿ, ನಾನು ಹೇಳಾಕತ್ತೀನಿ, ನಾನು ಬಳಕೆಗೆ ಬರಾಕತ್ತೀನಿ ಅಷ್ಟೇ.
ಹೌದು ಹೌದು ಹೌದು.
ಇದ್ರಂಗೆ ಭಾಳಷ್ಟು ಜನ ಬೇರೆ, ಈಗ ನಾರಾಯಣ ರೆಡ್ಡಿ ಅವ್ರನ್ನು ಭಾಳಷ್ಟು ನಮ್ಮನೆ ತೆಂಗಿನ ಮರಗಳಿಗೆಲ್ಲ ಹೊಡೆದು ನೋಡಿದರು. ಈ ಥರ ಬೇರೆ ಬೇರೆ ಬಡ್ದವ್ರು ಅದಾರೆ ಸರ್. ಬಟ್
ಈ ತಿಪ್ಪಿ ಗೊಬ್ಬರ ಈಗೇನು ಕಾಂಪೋಸ್ಟ್ ಅಂತೇವಲ್ಲ, ಅದನ್ನು ಒಂದು ಗಿಡಕ್ಕೆ ಯಾವ ಪ್ರಮಾಣದಾಗ ಎಷ್ಟು ಕಂತಿನಾಗ ಕೊಡ್ಬೇಕು?
ಹಾಂ ಸರ್, ನಾವು ಇದಕ್ಕೆ ಇದೇ ವರ್ಷ ನೋಡ್ರಿ 8 ವರ್ಷದ ಕೊಟ್ಟಿರೋದು ಇದಕ್ಕೆ ಗೊಬ್ಬರ, ಸಗಣಿ ಗೊಬ್ಬರ.
ಹ್ಞೂ ಸರ್. ಹ್ಞೂ
ಅದು ಯಾಕಂದರೆ ಇವ್ರಿಗೆ ಒಂದು ಪರಿಚಯದವರು ಒಂದು 4 ಟ್ರಕ್ ಗೊಬ್ಬರ ಇತ್ತು ಇವ್ರದ್ದು.
ಹ್ಞೂ.
ಈಗ 8 ವರ್ಷ ಆಯ್ತು ಗಿಡ ಹಚ್ಚಿ. ಕೊಪ್ಪಳದಾಗ ಅದು ಹಳೆಯ ಗೊಬ್ಬರ ಇತ್ತು ರೀ. ಅವರು ಅಲ್ಲಿ ಎಲ್ಲ ಕಿತ್ತಿ ಬೇರೆಯವ್ರು ಕೊಡಾಕ್ತಿದ್ರು. ಇವ್ರಿಗೆ ಹೇಳಿದ್ರು ಅವರು, ಇದೊಂದು 4 ಟ್ರಕ್ ಬೇಕಾದ್ರೆ ನಿಮ್ಮ ಹೊಲಕ್ಕೆ ಹಾಕ್ಕೊಡ್ರಿ ಅಂತೇಳಿ. ಅವ್ರ ಸಂಬಂಧಿಕರವರು. ಅವರು ಕೊಪ್ಪಳದಿಂದ 4 ಟ್ರಕ್ ತಂದರು. ತಂದು ಈ ವರ್ಷ ಏನು ಮಾಡಿದರು, ಗಿಡ ಗಿಡಕ್ಕೆ ಹಾಕಲಿಲ್ಲ ಅವರು. ಆ ಕಡೆ ಮೂಲ್ಯಾಗ ಕಾಲುವೆ ಮಾಡೀವಿ ಸರ್ ನಾವು. ಇದು ಕಾಯಿ ನೀರು ಮಾಡ್ತೀವಿ, ಕಾಲುವೆದಾಗ 4-4 ಪುಟ್ಟಿ ಹಾಕಿ ಆ ನೀರಿನ ಗುಟ್ಟ ಹರಿಸಿದ್ರು.
ಓ, ಆ ನೀರು ಗುಂಟ ಅದು. ಹಾಂ ಹಾಂ, ಆ ನೀರಿನಾಗ ಅದನ್ನು ಕಲಸಿದ್ರು.
ಅದನ್ನ ಬಿಟ್ಟರೆ ಮತ್ತೆ ಸಗಣಿ ಗೊಬ್ಬರ ಇದಕ್ಕೆ ಮಡಿ ಕಡ್ದು ಹಿಂಗೇನು ಹಾಕಿಲ್ಲ ಸರ್.
ಹಾಂ ಹಾಂ.
ಇದಕ್ಕೆ ಜಾಸ್ತಿ ಮಾಡಿರೋದು ಅಂತಂದ್ರೆ ಜೀವಾಮೃತ ಸರ್.
ಅಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಕಾಂಪೋಸ್ಟ್ ಯಾವ ಟೈಮ್ನಾಗ ಎಷ್ಟು ಕಂತಿನಾಗ ಕೊಡ್ಬೇಕಂತ
ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಯಾಕಂದರೆ ನಾವು ಕಾಂಪೋಸ್ಟ್ ಗೊಬ್ಬರ ಅಂಥವೆಲ್ಲ ಉಪಯೋಗ ಮಾಡಿಲ್ಲ ಸರ್.
ನಿಮ್ಮಲ್ಲಿ ಸಿಗೋದಿಲ್ಲ ಕಾಂಪೋಸ್ಟ್ ಗೊಬ್ಬರ.
ಅಲ್ಲ ಸಿಗ್ತದೆ, ಬಟ್ ನಮ್ಗೆ ಅದು ಅವಶ್ಯಕತೆ ಬೀಳಲಿಲ್ಲ, ನಾವು ಕೊಡಲಿಲ್ಲ ಸರ್.
ಓ, ಈ ಜೀವಾಮೃತದ ಮೇಲೆನೆ ಎಲ್ಲ ಬೆಳೆಸ್ತೀರಿ.
ಹಾಂ, ಜೀವಾಮೃತದ ಮೇಲೆ ಬೆಳೆದೀವಿ. ಈಗ ನನ್ನ ತೋಟ ಐತೆ ನೋಡ್ರಿ, 25 ವರ್ಷದ ಗಿಡ ಸರ್. ಈಗ ಅದಕ್ಕೆ ಒಂದೇ ಸಲ 25 ವರ್ಷದ ನಡುವೆ ಒಂದು ಟ್ರ್ಯಾಕ್ಟ್ರಿ ಸರ್. ಅದು ಮೇವು ಹೆಚ್ಚಾಗ್ತಿದ್ದೆ ಅದ್ರ ಪಕ್ಕಕ್ಕೆ, ಅದಕ್ಕೆ ಹಾಕ್ಬೇಕಂತ ಮಾಡಿದ್ದೆ.
ಹ್ಞೂ.
ಅವತ್ತು ಮಧ್ಯಾಹ್ನನೇ ಕೆಲಸ ಮುಗಿದು ಬಿಡುತ್ತೆ. ಆಳಿಂದ ಹುಡುಗರು ಬಂದಿದ್ದು ಆ ಸಂದರ್ಭ ಸೆಪ್ಟೆಂಬರ್ ತಿಂಗಳು ಅದು. ನಾವು ಸೆಪ್ಟೆಂಬರ್ ಒಂದು ತಿಂಗ್ಳಿಗೆ ಒಂದ್ಸರಿ ಏನು ಮಾಡ್ತೀವಿ ಅಂದ್ರೆ ಈ ಮಡಿ ಮಾಡ್ಕೊತೀವಿ ಸರ್, ನೀರು ನಿಂದ್ರದು. ಯಾವುದೇ ಕಾರಣಕ್ಕೂ ಭೂಮಿನ ಅಗಿಯೋದಿಲ್ಲ ಸರ್ ನಾವು. ಯಾಕಂದ್ರೆ ಇದ್ರ ಬೇರೆ ಏನದ ನೋಡ್ರಿ, ಮ್ಯಾಲೆ ಇರ್ತಾವೆ, ತಂತು ಬೇರೆ ಅಂತೀವಿ, ಮ್ಯಾಲೆ ಇರ್ತಾವೆ. ಅದಕ್ಕೆ ಧಕ್ಕೆ ಕೆಲವ್ರು ಮಾಡಿದ್ದು ನೋಡಿದ್ದೆ ನಾನು. ಏನಾಗಿದ್ದು ಅಂತಂದ್ರೆ ಆ ಥರ ಮಾಡಿದಾಗ ಗಿಡದ ಎಲೆಗಳೆಲ್ಲ ಹಣ್ಣು ಹರಿದು ಬಿಡ್ತಾವೆ ಸರ್. ಯಾಕಂದ್ರೆ ಬೇರು ಹರಿದ ತಕ್ಷಣ ಗಾಳಿ ಆಡಿಬಿಡ್ತಾವೆ, ಮತ್ತೆ ಹೊಸ ಬೇರು ಮತ್ತೆ ಸಿಗುತ್ತೆ, ಮತ್ತೆ ಅದಕ್ಕೆ ಪುಷ್ಪ ಕೊಡೋದು. ಹಿಂಗಾಗಿ ನಾವು ಭೂಮಿನ ಅಗಿಯೋದಿಲ್ಲ, ಸುಮ್ಮನೆ ಸಲಿಕೆಲಿ ಮಣ್ಣು ತೊಗೊಂಡು ಈ ಥರ ಒಡ್ಡು ಹಾಕೊಂತೀವಿ ಸರ್.
ಎಷ್ಟು ವರ್ಷದಿಂದ ನೀವು ಕಲ್ಟಿವೇಶನ್ ಮಾಡಂಗಿಲ್ಲ ಸರ್?
ನಾ ಹೆಚ್ಚು ನಾನು ಈಗ ಒಂದು ವರ್ಷದ ಮೇಲೆ ಇವು ಅಲ್ಲಿ ಗಿಡ ದೊಡ್ಡವಾಗಿಬಿಡ್ತಾವೆ ರೀ, 1 ವರ್ಷ 2 ವರ್ಷಕ್ಕೆಲ್ಲ.
ಹಚ್ಚಿದ ಎಷ್ಟು ವರ್ಷಕ್ಕೆ ಬಂದ್ ಮಾಡ್ತೀರಿ? ಹ್ಞೂ ಸರ್. ಆವಾಗಿಂದ ಕಲ್ಟಿವೇಶನ್ ಬಂದ್.
ಆ ಟೈಮ್ಲಿಂದ 2 ವರ್ಷಕ್ಕೆ ಯಾವಾಗ ಇದು ಅಗಲ ಬರೋಕ್ಕೆ ಶುರು ಆಗ್ತದೆ.
ಹ್ಞೂ.
ನಾವು 10 ಫೀಟಿಗೆ ಒಂದು ಹಚ್ಚಿದ್ವಿ, ಜಲ್ದಿ ನಮ್ಮದು ಹಿಂಗೆ ಅಗಲ ಆಕತ್ತು. ಬರೀ ಎತ್ತಿನ ಗಳೆ ಇದ್ವು ಅವು, ಟ್ರ್ಯಾಕ್ಟರ್ನ ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ 2001-2ರಾಗ ಏನು.
ಹೌದು ಹೌದು.
ಹಿಂಗಾಗಿ ಆ ಕ್ರಮೇಣ ಏನಾಗ್ಬಿಡ್ತು, ಒಂದು 3-4 ವರ್ಷ ಆದಮೇಲೆ ಇವು ಗಿಡ ಕೂಡಕ್ಕೆ ಬಂದ್ಬಿಟ್ಟು, ನಂದು ಡಿಸ್ಟೆನ್ಸ್ ಕಡಿಮೆ ಇತ್ತು. ಈಗ ಇದಂತೂ ಟ್ರ್ಯಾಕ್ಟರ್ ಹೊಡ್ಯಕ್ಕೆ ಬರ್ಲಾರ್ದಂಗೆ ಐತ್ರಿ, 8 ವರ್ಷ ಆಯ್ತು ಇದು.
ಆದ್ರೆ ಕೆಲವೊಬ್ರು ಹೇಳ್ತಾರೆ ಸರ್, ಇದಕ್ಕೆ ಮೊನೊಕ್ರೋಟೋಫಾಸು ಸ್ವಲ್ಪ ಸ್ಪ್ರೇ ಮಾಡ್ಕೋತಿದ್ರೆ ಈಗ ನೀವೇನು ಕಜ್ಜಿ ಮತ್ತು ನುಸಿ ಹೇಳ್ತಿರಲ್ಲ, ಅದು ಕಡಿಮೆ ಆಕತಿ.
ಹ್ಞೂ ಹಾಂ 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 ಹ್ಞೂ
ಬೇರೆ ಯಾವುದು ಬೇಡ, ಅಟ್ಲೀಸ್ಟ್ ಅದನ್ನು ಮೊನೊಕ್ರೋಟೋಫಾಸರ ಸ್ಪ್ರೇ ಮಾಡಿರಿ ನೀವು ಅಂತ.
ಹಾಂ ಹಾಂ ಇರ್ಬೋದು ಸರ್, ಯಾಕಂದ್ರೆ ಇರ್ಬೋದು.
ಅದಕ್ಕೆ ನಿಮ್ಮ ಅಭಿಪ್ರಾಯ ಅಂತ.
ಯಾಕಂದ್ರೆ ನಾವಂತೂ ಇದುವರೆಗೂ ಹಾಂ ಕೇವಲ ಆರ್ಗ್ಯಾನಿಕ್.
ಅಲ್ಲ, ನಿಮ್ದು ಪ್ಯೂರ್ ಆರ್ಗ್ಯಾನಿಕ್ ಅಂತ ಹೇಳಿರಿ, ಆದ್ರೆ ಹಂಗೆ ಮಾಡಿದವರು ಸಕ್ಸಸ್ ಆಗ್ಯದ ಅಂತ ಹೇಳ್ತಾರೆ.
ಹಾಂ ಹಾಂ ಈಗ ನಾನು ಹಂಗೆ ಮಾಡಿದ್ರೆ ಆಗಿರ್ಬೋದು, ಬಟ್ ಕೆಮಿಕಲ್ ಏನು ಬಳಸ್ತೀವಿ ನೋಡ್ರಿ, ಉದಾಹರಣೆಗೆ ರಾಸಾಯನಿಕ ಗೊಬ್ಬರ ಗಿಬ್ಬರ ಏನು ಬಳಸ್ತೀವಲ್ಲ, ಅವಾಗ ಬಳಸಿದಾಗ ಮಾತ್ರ ಸಮಸ್ಯೆ ಮಾಡ್ಯಾವ ಸರ್ ಗಿಡಗಳು.
ರಾಸಾಯನಿಕ ಗೊಬ್ಬರ ಹಾಕಬೇಡ ಅಂತ ಹೇಳ್ತಾರೆ ಬಿಡ್ರಿ.
ಹಾಂ ಹೌದು, ಆ ಥರ.
ಅದಕ್ಕೆ ಸಾಧ್ಯ ಆದಷ್ಟು ನೀವು ಕಾಂಪೋಸ್ಟು ನೀರು ಎರಡು ಕೊಡ್ರಿ, ಸಾಧ್ಯ ಆದ್ರೆ ನೀವು ಮೊನೊಕ್ರೋಟೋಫಾಸ್ ಸ್ಪ್ರೇ ಮಾಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹಾಂ ಇರ್ಬೋದು. ಯಾಕಂದ್ರೆ ನಾನೀಗ ಕೆಲವ್ರು ನನಗೆ ಕರಿತಿರ್ತಾರೆ, ತಕ್ಷಣ ಇದಕ್ಕೆ ಬರೋದು ಜಾಸ್ತಿ ಅಂದರೆ ಎರಡು ರೋಗ ಸರ್, ಕಜ್ಜಿ ರೋಗ ಮತ್ತು ಇನ್ನೊಂದು ಕಾಡಿಗೆ ರೋಗ.
ಹ್ಞೂ ಸರ್.
ಅಲ್ಲಿ ಕೆಳಗಿನ ತೋಟದಾಗ ಕಾಡಿಗೆ ರೋಗ ನೋಡಿದ್ರೆ ಅಂದರೆ ಕಾಯಿ ಮೇಲೆ ಹಣ್ಣಿನ ಮೇಲೆ ಕರ್ರಗ ಮಸಿ ಹಚ್ಚಿದಂಗೆ ಆಗ್ತದ್ರೆ ಅದು ಮಾರ್ಕೆಟ್ನಾಗ ಯಾರು ಕೇಳಂಗಿಲ್ಲ, ಅದು ಒಂದು ರೋಗ ಕಾಡ್ತದೆ ರೀ.
ಅದ ಕಾಡಿಗೆ ಕೆಳಗೆ ಬಂದಿತ್ತಲ್ಲ ಬಾಲಾಜಿ ವೆರೈಟಿ,
ಆಮೇಲೆ ಕಜ್ಜಿ ರೋಗ ಅಂತಂದ್ರೆ ಈ ತಪ್ಪಲದ ಮೇಲೆ ಪ್ರಾರಂಭದಾಗ ಅವು ಸಣ್ಣ ಚುಕ್ಕಿ ಚುಕ್ಕಿ ಬರ್ತಾವೆ ಸರ್.
ಅದ ಈಗ ಅಲಸಂದಿ ಕುಂದಿರ್ತದೆ, ಥ್ರಿಪ್ಸ್ ಅಂತ ಹೇಳ್ತಾರಲ್ಲ ಅದು.
ಹಾಂ, ಆ ಥರ ಇಲ್ಲಿ ಅದಾವ, ಇಲ್ಲ ಅಲ್ಲೊಂದು ಇಲ್ಲೊಂದು ಅದಾವ.
ಹ್ಞೂ,
ಆ ಚುಕ್ಕೆ ಬರ್ತಾವೆ ರೀ, ಹಿಂಗೆ ಚುಕ್ಕೆ ಆಗ್ತಾವೆ ಡಾಟ್ಸ್ಗಳು.
ಎಲೆ ಚುಕ್ಕಿ.
ಹಾಂ, ಇಂಥವು ಡಾಟ್ಸ್ ಆಗ್ತಾವೆ ರೀ. ಇದು ಆಗಿ ಕ್ರಮೇಣ ಹಾಗೆ ಸಡ್ಲ್ ಬಿಟ್ಬಿಟ್ರೆ ಏನಾಗ್ತದೆ ರೀ, ಈ ಎಳೆ ಕೊಲ್ಲಿ ಮೇಲೆ ಹುರುಕು ಹುರುಕು ಬರ್ತದೆ ರೀ.
ಹಾಂ,
ಇವೇನು ಎಳೆ ಕೊಲ್ಲಿ ಅದಾವ ನೋಡ್ರಿ, ಇಂಥಲ್ಲೆಲ್ಲ ಗಂಟು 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 ಬರಕತ್ತದ ರೀ, ಸಾಪ್ ಇರೋದಿಲ್ಲ.
ಅದೇ
ಈ ಥರ ಬಂದಾಗ ಇದು ಹಾಗೆ ಬಿಟ್ಕೊಂತ ಹೋದಂಗೆಲ್ಲ ಇಡೀ ಗಿಡಕ್ಕೆ ತೊಗೊಳ್ತದೆ ಸರ್.
ಹೌದು,
ಗಿಡಕ್ಕೆ ತೊಗೊಂಡು ಮೊದಲು ಒಂದು ಕಡೆ ಭಾಗ ಒಣಗ್ತದೆ ಕ್ರಮೇಣ.
ಅದು ರಸ ಹೀರೋ ಕೀಟ ಅಂತಾರಲ್ಲ ಅದು ಸ್ಯಾಪ್ ಸಕ್ಕರ್ಸ್.
ಹಾಂ ಸರ್, ಹಾಂ, ಕ್ರಮೇಣ ಒಂದು ಕಡೆ ಒಣಗಿ ಆಮೇಲೆ ಗಿಡನ ಸಿಡಿ ಆದ್ಬಿಡ್ತದೆ ಸರ್.
ಮತ್ತು ಇದಕ್ಕೆ ನೀವೇನು ರೆಕಮೆಂಡ್ ಮಾಡ್ತೀರಿ? ಇದೇನು ಮುಟ್ರಿ ಆಗೈತಲ್ಲ, ಅಲ್ಲ ಇದು ಮುಟ್ರಿ ಆಗಿದ್ದಕ್ಕೆ
ಇದಕ್ಕೆ ರೆಕಮೆಂಡು ಈಗ ನಾವೇನು ಮಾಡ್ತೀವಿ, ಹಾಂ ಅದನ್ನ ಹೇಳ್ತೀನಿ ಸರ್. ಈಗ ರಾಸಾಯನಿಕ ಪದ್ಧತಿ ಇದನ್ನು ನಾವು ಫಸ್ಟಿಗೆ ಕಂಟ್ರೋಲ್ನಾಗ ಇಟ್ಕೋಬೇಕಂತಂದ್ರೆ ನಾವು ಸಾವಯವ ಪದ್ಧತಿ ಒಳಗಿರೋರು ಮೊದಲೇ ಪ್ರಿಪೇರ್ ಆಗಿರ್ಬೇಕು ಸರ್. ಅಂದರೆ ನಮ್ಮ ಹತ್ರ ಯಾವಾಗಲೂ ಸ್ಟಾಕ್ ಹುಳಿ ಮಜ್ಜಿಗೆ, ಅದನ್ನು ತಾಮ್ರದ ತುಂಡಾಗಿ ಒಂದು ಪ್ಲಾಸ್ಟಿಕ್ ಪಾತ್ರೆ ಒಳಗೆ ಅಥವಾ ಅಕಸ್ಮಾತ್ ನಮ್ಮ ಮನೆಗೆ ಏನರ ತಾಮ್ರದ ಗಡಿಗೆ ಹಂಡೆ ಏನಿರ್ತಾವೆ ಅಂತ ಇತ್ತು ಅಂದ್ರೆ ಭಾಳ ಒಳ್ಳೆಯದು.
ಹುಳಿ ಮಜ್ಜಿಗೆ,
ಅದರೊಳಗೆ ನಾವು ಈ ತಾಮ್ರದ್ದು ನಮ್ಮ ಮೋಟ್ರ್ ವೈರ್ ಇರ್ತಾವೆ ನೋಡಿರಿ, ಅಂಥವು ನಮ್ಗೆ ಈಸಿಯಾಗಿ ಸಿಗ್ತದೆ.
ತಾಮ್ರದ ವೈರ್,
ನಮ್ಮಲ್ಲೇ ಮೋಟ್ರ್ ಕೇಬಲ್ ಗೇಬಲ್ ಸುಟ್ಟಿರ್ತಾವಲ್ಲ, ಒಂದು ತಗೊಂಡಿರ್ತೀವಿ, ಅದನ್ನು ತಿಂಗಳಗಟ್ಟಲೆ ಹಾಕ್ತಿರ್ತೀವಿ ಸರ್. ಹಾಕಿದಾಗ ಅಲ್ಲಿ ನಮಗೆ ಅದು ಒಂದು ನಮೂನಿ ನೀಲಿ ಕಲರ್ ದ್ರಾವಣ ಆಗ್ತದೆ. ಅದನ್ನು ನಾವು ಇದನ್ನು ಉಪಯೋಗ ಮಾಡುವಾಗ 1 ಲೀಟ್ರ್ ಗೋಮೂತ್ರ, 1 ಲೀಟ್ರ್ ನಾವು ತಯಾರು ಮಾಡಿದಂಥ ದ್ರಾವಣನ ಮಜ್ಜಿಗೆ, ಹುಳಿ ಮಜ್ಜಿಗೆನ ಇದನ್ನು ನಾವು ಸಿಂಪಡಣೆ 10 ಲೀಟ್ರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡ್ತೀವಿ.
ಮಜ್ಜಿಗೆ, ಹುಳಿ ಮಜ್ಜಿಗೆ
ಅವಾಗ ನಮ್ಮ ಸಾರಿ, ಹಾಂ, ನಮ್ಮ ಕ್ಯಾನ್ ಏನಿರ್ತದಲ್ಲ ಟ್ಯಾಂಕ್, ನಮ್ಮ ಟ್ಯಾಂಕ್, ಹಾಂ ಹಾಂ, ಇದನ್ನು ನಮ್ಮ ಒಂದು ತಿಂಗಳಗಟ್ಟಲೆ 2 ದಿವಸ ಇದ್ರೆ ಏನು ಸಮಸ್ಯೆ ಆಗುತ್ತೆ ಸರ್?
10 ಲೀಟ್ರು ಅಥವಾ ಒಂದು can sir, 15 ಲೀಟ್ರ್ can, 15 ಲೀಟ್ರ್ ಕ್ಯಾನ್ಗೆ 1 ಲೀಟ್ರ್ ಗೋಮೂತ್ರ, 1 ಲೀಟ್ರ್ ಹುಳಿ ಮಜ್ಜಿಗೆ. ಅದು ಎಷ್ಟು ದಿವಸ ಇರ್ಬೇಕು ಸರ್ ಹುಳಿ ಮಜ್ಜಿಗೆ? ಎಷ್ಟು ಇದ್ದಷ್ಟು ಚಲೋ, ಎಷ್ಟು ಸ್ಟಾಕ್ ಇರ್ತೈತೆ ಅಷ್ಟು ಚಲೋ ಒಳ್ಳೆಯದು.
ಒಳ್ಳೆಯ ಸರ್, ಒಳ್ಳೆಯದು. ಹಾಂ ಹಾಂ ಸರ್. ಈಗ ಆಮೇಲೆ ಏನಾಯ್ತು ಅಂದ್ರೆ ಎಲ್ಲರೂ ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋರು ಬಹಳ ಕಡಿಮೆ ಏನು ರೀ. ಅವಾಗ ನಾವೇನು ಮಾಡ್ತೀವಿ ಅಂದ್ರೆ ಅನಿವಾರ್ಯ ಆ ಸಂದರ್ಭದೊಳಗೆ ಸ್ವಲ್ಪ ಮಟ್ಟಿಗೆ ಕೆಮಿಕಲ್ಗಳನ್ನ ಬಳಸ್ತೀವಿ. ಏನು ಬಳಸ್ತೀವಿ ಇದಕ್ಕಂತಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಬಳಸ್ತೀವಿ ಸರ್.
ಹ್ಞೂ, COC
ಅಂದರೆ ಬ್ಲೈಟೆಕ್ಸು ಬ್ಲೂ ಕಾಪರ್ ಅಂತ COC ಅಂತೀವಲ್ಲ, ಅದನ್ನು ಬಳಸ್ತೀವಿ ರೀ. ಅದ್ರ ಜೊತೆಗೆ ಸ್ಟೆಪ್ಟೋಸೈಕ್ಲಿನ್ ಬಳಸ್ತೀವಿ ಸರ್. 20 ಲೀಟ್ರ್ ಟ್ಯಾಂಕ್ ಏನು ಇರ್ತದಲ್ಲ ರೀ, ಹಾಂ, ಅದು ಇದು ಬರೋದು ಫಂಗಿಸೈಡ್ನಿಂದನೇ ಇವೆಲ್ಲ ಬರ್ತಾವೆ ಸರ್.
ಅದು ಫಂಜಿಸೈಡ್ ಯೂಸ್ ಮಾಡ್ತಾರೆ ಸರ್ ಅದು. ಹಾಂ,
ಏನು ರೀ. ಆಮೇಲೆ ಅದ್ರ ಜೊತೆಗೆ ಆಸಿಪೇಟ್ 1 ಗ್ರಾಮ್ ಹಾಕ್ಕೊಂತೀವಿ ಸರ್. ಆಸಿಪೇಟ್ ಬಂದಾಗ ಈ ಸಣ್ಣ ಸಣ್ಣ ಇದ್ರ ಮೇಲೆ ತಪ್ಪಲದ ಮೇಲೆ ಒಂದು ಅಂಟಿನಂಥ ದ್ರವ ಬರ್ತಕ್ಕಂಥ ಒಂದು ಥ್ರಿಪ್ಸ್ ಬರ್ತದೆ, ಅದು ಬರ್ತದೆ. ಸಣ್ಣ ಪುಟ್ಟ ದ್ವಾಮಿ ಅಂತ ಒಂದು ಬರ್ತದೆ ರೀ. ಇವು ಮೂರು ಬೆರೆಸಿ ಸಿಂಪಡಣೆ ಮಾಡಿದಾಗ ನಮಗೆ ರೋಗನೂ ಹತೋಟಿ ಆಗ್ತದೆ ರೀ. ಆಮೇಲೆ ಆ ಕ್ರಿಮಿ ಸಣ್ಣ ಸಣ್ಣ ಕ್ರಿಮಿಗಳನ್ನು ಹತೋಟಿ ಆಗ್ತವೆ.
ಅದನ್ನ ಯಾವ ಟೈಮ್ನಾಗ ಸ್ಪ್ರೇ ಮಾಡ್ಬೇಕಂತ್ರಿ ಸರ್?
ಅದು ಬಂದಿತ್ತಂದರೆ.
ಅಲ್ಲ, ಅಂದ್ರೆ ಫ್ಲವರಿಂಗ್ ಸ್ಟೇಜ್ನಾಗ ಹೊಡಿಬೇಕು.
ಹಾಂ, ಇಲ್ಲ ಇಲ್ಲ, ಅದು ಅಕಸ್ಮಾತ್ ಹೇಳಿ ಕೇಳಿ ಬರೋದಿಲ್ಲ ಸರ್ ಜಾಸ್ತಿ.
ಹಾಂ ಹಾಂ ಅಲ್ಲ, ಅಂದ್ರೆ ಪ್ರಿಕಾಷನರಿ ಮೆಜರ್, ಮುಂಜಾಗ್ರತಾ ಕ್ರಮ ನಾವು ಯಾವಾಗ ಸ್ಪ್ರೇ ಮಾಡ್ಬೇಕಂತ.
ಅದು ಒಂದು ಅಕಸ್ಮಾತ್. ಹೌದು, ಹಾಂ, ಮುಂಜಾಗ್ರತೆ ಕ್ರಮ ಅದು. ಈಗ ನಾವು ಎಲ್ಲಾದರೂ ಒಂದು ಎಲೆಗಳು ಈ ಥರ ಕಾಣಿಸಿದ್ವು ಅಂದ್ರೆ ಏನು ಅವಾಗ ತಕ್ಷಣ ತೊಗೊಂಬಿಡ್ತೀವಿ ಸರ್ ನಾವು.
ಹಾಂ ಹಾಂ ಎಲ್ಲಾರ ಒಂದ್ ಕಡೆ ಕಂಡು ಹೋದಾಗ ಮುಂದೆ ಉಳ್ಕಿ ಗಿಡಕ್ಕೆ ಅದು ಸ್ಪ್ರೆಡ್ ಆಗೋದು ಬೇಡ ಅಂತ.
ಹಾಂ, ಆ ಥರ ಮಾಡ್ಕೋಬೇಕು. ಹಾಂ, ಎಲ್ಲಾರ ಒಂದು ಕಾಣಿಸ್ತಂದ್ರೆ ಒಂದು ನಾಲ್ಕು ಗಿಡಕ್ಕೆ ಕಂಡುಬಿಡ್ತಂದ್ರೆ ಮುಂದೆ ಹಾಂ ಸ್ಪ್ರೆಡ್ ಆಗಬಾರ್ದು ಅಂತೇಳಿ. ಏನು ಹಾಗೆ ಬಿಟ್ಬಿಟ್ರೆ ಇಡೀ ಗಿಡನ ಧಕ್ಕೆ ಮಾಡ್ತದೆ, ಇಳುವರಿನೇ ಬರೋದಿಲ್ಲ ರೀ, ಹೂವನ್ನೇ ಹಿಡಿಯೋದಿಲ್ಲ ಸರ್.
ಹೌದು.
ಆ ಥರ ವೀಕ್ ಹಾಕ್ಕೊಂತ ಹೋಗ್ಬಿಡ್ತದೆ ರೀ. ಅಷ್ಟು ಮಾಡ್ತೀವಿ ನಾವು
ಈಗ ಇದ್ರಾಗ ಎವರೇಜ್ ಎಷ್ಟು ಬರುತ್ತೆ ಸರ್ ಈಲ್ಡ್?
ಸರಿ ಸರ್. ಅಷ್ಟು ಚೆನ್ನಾಗಿ ಇಳುವರಿ ಬರ್ತವೆ. ಈಗ ನಾನು
ಈಗ ಅದ್ರಾಗ ಕಾಡ್ಗಿ ರೋಗ ಆಮೇಲೆ ಇದು ಕಜ್ಜಿ ರೋಗ ಬಂದದ್ರಿ, ಇದ್ರೊಳಗ ಅಷ್ಟ್ ಕಾಣವಲ್ದು.
ಅದು ಈ ಕಾಗಜಿ ತಳಿ ಒಳಗೆ ಬರೋದಿಲ್ಲ ಸರ್ ಜಾಸ್ತಿ, ಆದ್ರೆ ಅದು ಬಂದದ ಹಾಂ.
ಬಾಲಾಜಿ.
ಈಗ ಅದಕ್ಕೆ ಮೊನ್ನೆ ಮೈಲಿ ತುತ್ತಿನೂ ಹೊಡೆದಾರ ಅವರು, COCನೂ ಹೊಡ್ಯಕ್ಕೆ ಹೇಳಿ. ಈಗ ಇನ್ಮೇಲೆ ಹೊಡಿಬೋದು ಅಥವಾ ಹೊಡೆದಿರ್ಬೋದು, ನನಗೆ ಗೊತ್ತಿಲ್ಲ.
ಆಮೇಲೆ ಇದು ಅಗತಿ ಬ್ಯಾಡ ಅಂದಿದ್ರಲ್ಲ, ಯಾರು ಮಾಡ್ಸಿರೇನ್ರಿ?
ಸರ್ ಇದು
ಇದನ್ನು ಕಟ್ ಮಾಡ್ಯಾರಲ್ಲ.
ಯಾವ ಸರ್?
ಪಲ್ಯಗಳ್ರಿ, ಪಲ್ಯಗಳೆಲ್ಲ.
ಪಲ್ಯಗಳನ್ನು ಹಸಿವು ಕಟ್ ಮಾಡ್ಯಾರ.
ಹಾಂ, ಆ್ಯಕ್ಚುಲಿ ಹಸಿವು ಕಟ್ ಮಾಡಬಾರ್ದು ಸರ್.
ಹಾಂ ಹಾಂ.
ಮಾಡಿದಾಗ ಅನಿವಾರ್ಯ ನಾವು ಆ ಸಂದರ್ಭದಾಗ ಏನು ಮಾಡ್ತೀವಿ ಅಂದರೆ ಈ ನಮ್ಮ COC ಏನೈತಲ್ಲ ರೀ, ಆ ದ್ರಾವಣನ ಹಾಕ್ತೀವಿ, ಇಲ್ಲಾಂದ್ರೆ ಅದು ಡಬಲ್ ಡೋಸ್ ಹಾಕಿ ಸ್ಪ್ರೇ ಮಾಡಿಬಿಡ್ತೀವಿ ಅದು.